ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಜಯಶ್ರೀ. ನಾನು VKC ಅಂಧ ಮಕ್ಕಳ ಶಾಲೆ ಅಫ್ಜಲ್ಪುರದಲ್ಲಿ 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಹಿರಿಗಳಾದರೆ ಬದುಕಬೇಕು, ಹೇಡಿಗಳಾದರೆ ಸಾಯಬೇಕು ಎಂಬ ಮಂತ್ರವನ್ನು ಘೋಷಿಸಿದ ಕಿತ್ತೂರು ರಾಣಿ ಚೆನ್ನಮ್ಮನವರ ಒಂದು ಪುಟ್ಟ ನಟನೆಯನ್ನು ನಾನು ಮಾಡುತ್ತಿದ್ದೇನೆ. ತಪ್ಪುಗಳಾದರೆ ಕ್ಷಮೆ ಇರಲಿ. ಏನಂದೆ? ಕಪ್ಪ ಕೊಡಬೇಕೇನು ಕಪ್ಪ? ನಿಮಗೇಕೆ ಕೊಡಬೇಕು ಕಪ್ಪ? ನೀವು ಇಲ್ಲಿಗೆ ಬಂದು ಉತ್ತೀರಾ, ಬಿತ್ತೀರಾ, ಕಳೆ ಕೊಯ್ದೀರಾ, ಶ್ರಮವಹಿಸಿ ದುಡಿದೀರಾ? ನಿಮಗೇಕೆ ಕೊಡಬೇಕು ಕಪ್ಪ? ಕಪ್ಪ ಕೇಳಲು ನೀವೇನು ಈ ನೆಲದಲ್ಲಿ ಹುಟ್ಟಿ ಬೆಳೆದವರೇನು? ಎಲ್ಲಿಯ ಹುಟ್ಟಿ ಹೊಟ್ಟೆ ಕಿಚ್ಚಿಗಾಗಿ ಮೋಸ ವಂಚನೆಯಿಂದ ನಮ್ಮ ನೆಲವನ್ನು ಕಬಳಿಸಲು ಬಂದಂತಹ ಪರದೇಶಿಗಳು ನೀವು. ನಿಮಗೇಕೆ ಕೊಡಬೇಕು ಕಪ್ಪ? ನೀವೇನು ನಮ್ಮ ನೆಂಟರೇ, ಅಣ್ಣ ತಮ್ಮಂದಿರೇ, ಇಷ್ಟರೇ, ದಾಯಾದಿಗಳೇ? ನಿಮಗೇಕೆ ಕೊಡಬೇಕು ಕಪ್ಪ? ಧೈರ್ಯವಾಗಿ ಎದುರಿಗೆ ನಿಂತು ಎದೆಯೊಡ್ಡಿ ಯುದ್ಧ ಮಾಡದ ರಣಹೇಡಿಗಳು ನೀವು. ನಿಮಗೇಕೆ ಕೊಡಬೇಕು ಕಪ್ಪ? ನಮ್ಮ ನಮ್ಮಲ್ಲೇ ಒಳ ಜಗಳವನ್ನು ಸೃಷ್ಟಿಸಿ ಅದರ ಲಾಭ ಪಡೆಯುತ್ತಾ ರಾಜ್ಯಭಾರ ಮಾಡುವ ಮಹತ್ವಾಕಾಂಕ್ಷೆ ಹೊತ್ತ ಕಪಟಿಗಳು ನೀವು. ನಿಮಗೇಕೆ ಕೊಡಬೇಕು ಕಪ್ಪ? ಕೈಯಲ್ಲಿ ತಕ್ಕಡಿ ಹಿಡಿದುಕೊಂಡು ವ್ಯಾಪಾರಕ್ಕೆ ಬಂದ ಕ್ಷುಲ್ಲಕರು ನೀವು. ನಿಮಗೇಕೆ ಕೊಡಬೇಕು ಕಪ್ಪ? ಸುವರ್ಣ, ಮುತ್ತು, ರತ್ನ, ವಜ್ರ, ವೈಡೂರ್ಯದಿಂದ ಕಂಗೊಳಿಸುತ್ತಿದ್ದ ನಮ್ಮ ಭಾರತ ಮಾತೆಯನ್ನು ಕೊಳ್ಳೆ ಹೊಡೆಯಲು ಬಂದಂತಹ ಲೂಟಿಕೋರರು ನೀವು. ನಿಮಗೇಕೆ ಕೊಡಬೇಕು ಕಪ್ಪ? ನಾವೇನು ಸಾಮಂತರೇನು ಕಪ್ಪ ಕೊಡಲು? ಎಲ್ಲ ಕೆಂಪು ಮುಖದ ನಾಯಿ ಕುನ್ನಿಗಳೇ, ನಮ್ಮ ಭಾರತ ದೇಶವನ್ನು ಬಿಟ್ಟು ತೊಲಗಿ. ಈ ಕಿತ್ತೂರು ರಾಣಿ ಚೆನ್ನಮ್ಮನ ಕಪ್ಪ ಕೇಳುವವರಿಗೆ ನಾಲಿಗೆ ಸೀಳು ಬಿಡುವೆ. ಹೋಗಿ ನಿಮ್ಮ ಪ್ರಾಣವನ್ನು ಕಾಪಾಡಿಕೊಳ್ಳಿ. ಹರ ಹರ ಮಹಾದೇವ್.